Hi guys, welcome to my channel Amruthadaare. ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಆನಂದ್ ಹೇಳ್ತಾನೆ ಗೌತಮ್ಗೆ, ಪೊಲೀಸರಿಗೆ ಫೋನ್ ಮಾಡಿದ್ರು, ಎಲ್ಲ ಕಡೆ ಹುಡುಕಿದಾರಂತೆ, ಆದರೆ ಮಗು ಸಿಕ್ಕಿಲ್ವಂತೆ, ಆ ಥರ ಏನು ಸುಳಿವೇ ಇಲ್ವಂತೆ ಅನ್ನೋ ರೀತಿಲಿ ಹೇಳ್ತಾನೆ. ಅದಕ್ಕೆ ಗೌತಮ್ ಹೇಳ್ತಾನೆ, ಅಯ್ಯೋ ಅದು ಒಂದಿನ ಆಗೋಯ್ತು, ಅದಿನ್ನೂ ಹಾಲು ಕುಡಿಯೋ ಮಗು ಎಲ್ಲಿದೆಯೋ ಏನೋ, ಯಾವ ಪರಿಸ್ಥಿತಿಯಲ್ಲಿದೆಯೋ ಅಂತ ಹೇಳ್ತಾನೆ. ಅದಕ್ಕೆ ಆನಂದ್ ಹೇಳ್ತಾನೆ, ಅದು ಎಲ್ಲೂ ಮಗುನೇ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅಂದರೆ ಆ ಥರ ಕೇಸೇ ಇಲ್ವಂತೆ, ಅಂದರೆ ಆ ಮಗು ಎಲ್ಲೋ ಒಂದು ಕಡೆ ಚೆನ್ನಾಗಿದೆ ಅಂತ ಹೇಳಿ ಅರ್ಥ ಅಲ್ವಾ ಅನ್ನೋ ರೀತಿಲಿ ಹೇಳಿ ಸಮಾಧಾನ ಮಾಡ್ತಾನೆ. ಒಂದು ಕಡೆಯಲ್ಲಿ ತೊಟ್ಲು ಶಾಸ್ತ್ರ ಸಂಭ್ರಮ ಜೋರಾಗಿ ನಡೀತಿರ್ತಾರೆ. ಮಗು ಬಾಯಿಗೆ ಸೀಗೆ ಹಾಕಿ ದೃಷ್ಟಿ ಬೊಟ್ಟಿಡು ಅಂತ ಹೇಳ್ತಾಳೆ ಅಜ್ಜಿ. ದೃಷ್ಟಿ ಬೊಟ್ಟನ್ನೆಲ್ಲ ಇಟ್ಟು ತೊಟ್ಲು ಶಾಸ್ತ್ರ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಆಗ ಇದ್ದಕ್ಕಿದ್ದಂಗೆ ತೊಟ್ಲು ಶಾಸ್ತ್ರ ನಡೀತಿರ್ಬೇಕಾದ್ರೆ ಮಧ್ಯದಲ್ಲಿ ಸುಧಾಳ ಗಂಡ ಎಂಟ್ರಿ ಕೊಟ್ಟು ನಾನು ಸುಧಾಳ ಗಂಡ ಅಂತ ಹೇಳ್ತಾನೆ. ಸುಧಾ ಮತ್ತು ಮಗು ಎಲ್ಲರೂ ಶಾಕ್ ಆಗ್ತಾರೆ. ಮುಂದೇನಾಗುತ್ತೆ ಅಂತ ಕಾದು ನೋಡೋಣ. ಸುಧಾ ಗಂಡನ ಜೊತೆಗೆ ಸುಧಾ ಹೋಗ್ತಾಳಾ ಅಥವಾ ಹಿಂದೆ ಏನಾದರೂ ಪ್ರಾಬ್ಲಮ್ಸ್ ಆಗಿದ್ದನ್ನ ಹೇಳ್ಕೊಂಡು ಇಲ್ಲೇ ಇರ್ತಾಳಾ, ಅಥವಾ ಸುಜನ ಜೊತೆಗೆ ಸುಜನ ಪ್ರಪೋಸ್ ಮಾಡಿದಾಗೆ ಅವಳ ಜೊತೆಗೆ ಮದುವೆ ಆಗ್ತಾಳಾ ಸುಧಾ ಅಂತೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.